ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ತಲೆಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಗಮನಿಸಿದ್ವಿ ಚಿನ್ನಯ್ಯ ಅರೆಸ್ಟ್ ಆಗಿದ್ದು ಯಾಕೆ ಏನು ಅಂತ. ಜೊತೆಗೆ 7 ಲ್ಯಾಬ್ಗಳಿಂದ ವರದಿ ಬುರುಡೆಗೆ ಅಂಟಿದ್ದಂತ ಮಣ್ಣು ಧರ್ಮಸ್ಥಳ ಭಾಗದ್ದೇ ಅಲ್ಲ ಅನ್ನೋದು ಕೂಡ ಇಲ್ಲಿ ಪತ್ತೆಯಾಗಿದೆ ಅನ್ನೋದು ಗೊತ್ತಾಗ್ತಾ ಇರೋದು. ಅಂದ್ರೆ ತಲೆಬುರುಡೆಯಲ್ಲಿದ್ದಂಥ ಮಣ್ಣಿಗೂ ಧರ್ಮಸ್ಥಳದಲ್ಲಿದ್ದಂಥ ಮಣ್ಣಿಗೂ ಸಂಬಂಧ ಇದೆಯಾ ಅಂತ FSLಗೆ ಏನು ಟೆಸ್ಟಿಂಗ್ಗೆ ಅಂತ ಕಳುಹಿಸಿಕೊಡ್ಲಾಗಿತ್ತು. ಅದರಲ್ಲಿ ಗೊತ್ತಾಗಿದೆ 7 ಲ್ಯಾಬ್ಗಳಲ್ಲಿ ಟೆಸ್ಟ್ ಮಾಡಿದಾಗ್ಲೂ ಆ ತಲೆಬುರುಡೆಯಲ್ಲಿ ಇದ್ದಂಥ ಮಣ್ಣು ಧರ್ಮಸ್ಥಳದ ಮಣ್ಣು ಬೇರೆ ಬೇರೆ ಅನ್ನೋದು ಗೊತ್ತಾಗಿದೆ. ಸದ್ಯ ಧರ್ಮಸ್ಥಳ ಗ್ರಾಮದಲ್ಲಿ ಮೃತದೇಹಗಳನ್ನ ಹೂತ ಆರೋಪ ಕುರಿತ ಪ್ರಕರಣದಲ್ಲಿ ತಾನೇ ತಂದುಕೊಟ್ಟ ತಲೆಬುರುಡೆ ಹಾಗೂ ಆ ಬುರುಡೆಗೆ ಅಂಟಿದ್ದ ಮಣ್ಣು ಮುಸುಕುಧಾರಿಗೆ ಇದೀಗ ಕಂಟಕವಾಗಿ ಪರಿಣಮಿಸಿದೆ. ಇದೀಗ ಕಂಟಕವಾಗಿ ಪರಿಣಮಿಸಿರೋದ್ರಿಂದ ಆತ ಅರೆಸ್ಟ್ ಕೂಡ ಆಗಿರೋದು. ಮುಸುಕುಧಾರಿಯು ಸಾಕ್ಷ್ಯ ರೂಪದಲ್ಲಿ ತಂದುಕೊಟ್ಟ ಬುರುಡೆ ಮಹಿಳೆಯದ್ದೂ ಅಲ್ಲ, ಅದಕ್ಕಂಟಿದ್ದಂತ ಮಣ್ಣು ಧರ್ಮಸ್ಥಳ ವ್ಯಾಪ್ತಿ ಪ್ರದೇಶದ್ದು ಅಲ್ಲ ಅನ್ನೋದು ಗೊತ್ತಾಗಿದೆ. ತಜ್ಞರ ವರದಿಯಿಂದನೇ ಬಯಲಾಗಿರೋದು. ಇದು ಇಡೀ ಪ್ರಕರಣಕ್ಕೆ ಒಂದು ರೀತಿ ಹೊಸ ತಿರುವನ್ನ ಕೊಟ್ಟಿದೆ. ಧರ್ಮಸ್ಥಳದ ಅರಣ್ಯ ಪ್ರದೇಶದಲ್ಲಿ 10 ವರ್ಷಗಳ ಹಿಂದೆ ಅತ್ಯಾಚಾರ ಎಸಗಿ ಕೊಲೆ ಮಾಡಲಾಗಿದ್ದ ಮಹಿಳೆಯನ್ನ ತಾನೇ ಹೂತ್ ಹಾಕಿದ್ದು ಅಂತೇಳಿ ಆತ ದೂರುದಾರ ಸ್ಟೇಟ್ಮೆಂಟ್ ಕೊಟ್ಟಿದ್ದ. ಆ ತಲೆಬುರುಡೆಯನ್ನ ಹೊತ್ತು ನ್ಯಾಯಾಧೀಕರಣಕ್ಕೆ ಬಂದು ಅಥವಾ ನ್ಯಾಯಾಲಯದಲ್ಲಿ ಹೇಳಿಕೆಯನ್ನು ಕೂಡ ದಾಖಲು ಮಾಡಿದ್ದ. ಆ ಎಲ್ಲಾ ಹೇಳಿಕೆಯಲ್ಲೂ ಕೂಡ ಈಗ ಸುಳ್ಳು ಅಂತ ತಾನೇ ಒಪ್ಕೊಂಡಿದ್ದಾನೆ. ಆ ತಲೆಬುರುಡೆ ಕೂಡ ತಾನು ಹೂತಿದ್ದಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ಅದರಲ್ಲಿದ್ದ ಮಣ್ಣು ಕೂಡ ಆ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಅಲ್ಲಿ ಇದ್ದಂತ ಮಣ್ಣು ಅಲ್ಲ ಅನ್ನೋದು ಗೊತ್ತಾಗಿದೆ. ಕೆಲ ಮೂಳೆಗಳನ್ನು ಕೂಡ ಆತ ತಂದುಕೊಟ್ಟಿದ್ದ. ಈತನ ಮಾತಿನ ಸತ್ಯಾಸತ್ಯತೆ ಪರಿಶೀಲನೆಗೆ ತಲೆಬುರುಡೆ ಹಾಗೂ ಅದಕ್ಕಂಟಿದ್ದ ಮಣ್ಣಿನ ಪರೀಕ್ಷೆಯನ್ನ ಮಾಡೋದಕ್ಕೆ ಅಂತ FSLಗೆ ಕಳುಹಿಸಿಕೊಡ್ಲಾಗಿತ್ತು. 7 ಲ್ಯಾಬ್ಗಳಲ್ಲಿ ಪರೀಕ್ಷೆ ಮಾಡಿದ್ರು ಕೂಡ ಅಲ್ಲಿ ಕನ್ಫರ್ಮ್ ಆಗಿದೆ ಆತ ತಂದುಕೊಟ್ಟಂತ ತಲೆಬುರುಡೆ ಮಹಿಳೆಯದ್ದು ಅಲ್ಲ, ಜೊತೆಗೆ ಅದರಲ್ಲಿದ್ದಂತ ಮಣ್ಣು ಧರ್ಮಸ್ಥಳದ್ದು ಅಲ್ಲ ಅಂತ. ಅಲ್ಲಿಗೆ ಈಗ ಮುಸುಕುಧಾರಿಗೆ ಈಗಾಗಲೇ ಹೆಸರು ರಿವೀಲ್ ಆಗಿದೆಯಲ್ಲ ಚಿನ್ನಯ್ಯನಿಗೆ ಮತ್ತಷ್ಟು ಕಂಟಕ ಎದುರಾಗ್ತಾ ಇದೆ. ಆತನನ್ನ ತನಿಖೆಗೆ ಒಳಪಡಿಸಲಾಗಿದೆ. 14 ಪಾಯಿಂಟ್ ಮೃತದೇಹ ಮತ್ತೊಂದು ಸಾಕ್ಷ್ಯ. 14ನೇ ಪಾಯಿಂಟ್ನಲ್ಲಿ ಆತ ದೂರುದಾರ ತೋರಿಸಿದ್ನಲ್ಲ ಆ ಜಾಗದಲ್ಲಿ ಪುರುಷನ ಮೃತದೇಹವೊಂದು ಪತ್ತೆಯಾಗಿತ್ತು. ಆದ್ರೆ ಅದು 1 ವರ್ಷದ ಹಿಂದೆ ಮೃತಪಟ್ಟ ವ್ಯಕ್ತಿಯದ್ದಾಗಿತ್ತು. ಹೀಗಾಗಿ 11 ವರ್ಷಗಳ ಹಿಂದೆ ಧರ್ಮಸ್ಥಳ ತೊರೆದಿದ್ದಾಗಿ ಆತ ಹೇಳ್ಕೊಂಡಿದ್ನಲ್ಲ, ಹೀಗಾಗಿ ಅಷ್ಟು ವರ್ಷದ ಹಿಂದೆನೆ ಆತ ಮೃತಪಟ್ಟ, ಅಂದ್ರೆ 1 ವರ್ಷದ ಹಿಂದೆ ಆತ ಮೃತಪಟ್ಟಿರೋದ್ರಿಂದ ಈ ಹೆಣವನ್ನ 11 ವರ್ಷಗಳ ಹಿಂದೆನೆ ಧರ್ಮಸ್ಥಳ ತೊರೆದಿದ್ದಂತ ಈ ವ್ಯಕ್ತಿ ಹೂಳೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಕೂಡ ಅಲ್ಲಿ ಕನ್ಫರ್ಮ್ ಆಗಿದೆ. ಅಲ್ಲಿಗೆ ಈ ಬುರುಡೆಯನ್ನ ಹೊತ್ತು ತಂದಿದ್ದಂತ ವ್ಯಕ್ತಿ ಹೇಳಿದ್ದೆಲ್ಲವೂ ಕೂಡ ಬುರುಡೆ ಅನ್ನೋದು ಕನ್ಫರ್ಮ್ ಆಗಿದೆ. ಸದ್ಯ ದೂರುದಾರ ಆಗಿದ್ದಂತ ಈತ ಈಗ ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾನೆ. ಇನ್ನು ತನಿಖೆ ವೇಳೆ ಇದ್ದಂತ ಎಲ್ಲರೂ ಬಂಧನ ವೇಳೆ ಕೈ ಕೊಟ್ರು ಅನ್ನೋದು. ಬುರುಡೆ ಚಿನ್ನಯ್ಯ ಜೊತೆ ಈಗ ವಕೀಲರು ಕೂಡ ಇಲ್ಲ. ಯಾರ್ಯಾರು ಆತನಿಗೆ ಸಾಥ್ ಕೊಡ್ತಾ ಇದ್ರು ಅವರೆಲ್ಲರೂ ಕೂಡ ಎಸ್ಕೇಪ್ ಆಗಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರೂ ಕೂಡ ಮಾತನಾಡೋದಕ್ಕೆ ರೆಡಿ ಇಲ್ಲ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಹೀಗಾಗಿ ಈ ಕೇಸ್ ಸಂದರ್ಭದಲ್ಲಿ ಯಾರ್ಯಾರು ಮಾತನಾಡಿದ್ರು ಅವರನ್ನು ಕೂಡ ಬಂಧಿಸಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಇನ್ನು ಏನೇನು ಬೆಳವಣಿಗೆಗಳಾಗುತ್ತೆ ಅನ್ನೋದನ್ನ ನಾವು ಗಮನಿಸಬೇಕಾಗಿದೆ.